ಕಂದನೊಂದಿಗೆ ಬೆರೆತು ಕಂದನೊಂದಿಗೆ ಬೆರೆತು ಆಡುವ ಮಾತುಗಳು, ಆ ಕಂದನೊಂದಿಗೆ ಬೆರೆತು ಆಡುವ ಮಾತುಗಳು ಅರಳಿಸಲಿ ಮನದ ಸುಮಪಾರಿಜಾತ, ಅರಳಿಸಲಿ ಮನದ ಸುಮಪಾರಿಜಾತ. ಆತಂಕ ಅವಸರದಿ ನೋಯಿಸುವ ತಪ್ಪೇಕೆ, ಆತಂಕ ಅವಸರದಿ ನೋಯಿಸುವ ತಪ್ಪೇಕೆ, ಮುದುಡಿದರೆ ಅರಳುವುದೇ, ಮುದುಡಿದರೆ ಮುದುಡಿದರೆ ಅರಳುವುದೇ ಹಿಂದಿನಂತೆ, ಮುದುಡಿದರೆ ಅರಳುವುದೇ ಹಿಂದಿನಂತೆ. ಭಾವನೆಗೆ ಕಿವಿಗೊಟ್ಟು ಒಡನಾಟವಿರಬೇಕು, ಭಾವನೆಗೆ ಕಿವಿಗೊಟ್ಟು ಒಡನಾಟವಿರಬೇಕು. ಒಳನೋಟ ಹೊಂದಿರುವ ಅನುಭೂತಿಯು, ಒಳನೋಟ ಹೊಂದಿರುವ ಅನುಭೂತಿಯು, ಪ್ರೀತಿ ಕಾಳಜಿಯಿಂದ ಸಂದೇಶ ದಾಟಿಸುವ, ಪ್ರೀತಿ ಪ್ರೀತಿ ಕಾಳಜಿಯಿಂದ ಸಂದೇಶ ದಾಟಿಸುವ, ಆತ್ಮ ಗೌರವದಿಂದ ಆತ್ಮ ಗೌರವದಿಂದ ಬದುಕಬೇಕು, ಆತ್ಮ ಗೌರವದಿಂದ ಬದುಕಬೇಕು. ಹಕ್ಕಿ ಹಾರಾಡುವುದು ನೀಲಿಯಾಗಸದಲ್ಲಿ, ಹಕ್ಕಿ ಹಾರಾಡುವುದು ನೀಲಿಯಾಗಸದಲ್ಲಿ, ಪಂಜರದಿ ಬಂಧಿಸಲು ಪಂಜರದಿ ಬಂಧಿಸಲು ಶೋಕಗಾನ, ಪಂಜರದಿ ಬಂಧಿಸಲು ಶೋಕಗಾನ. ಅತಿಯಾದ ಅಂಕುಶವು ತಡೆಯುವುದು ವಿಕಸನವ, ಅತಿಯಾದ ಅಂಕುಶವು ಅತಿಯಾದ ಅಂಕುಶವು ತಡೆಯುವುದು ವಿಕಸನವ. ತಿರುಗಾಟ ಹುಡುಗಾಟ ಜಾಯಮಾನ, ತಿರುಗಾಟ ಹುಡುಗಾಟ ಜಾಯಮಾನ. ತಮ್ಮ ಭಾವನೆಯನ್ನು ಬಚ್ಚಿಟ್ಟು ತೋರಿಸುವ, ತಮ್ಮ ಭಾವನೆಯನ್ನು ಬಚ್ಚಿಟ್ಟು ತೋರಿಸುವ ಕಂದನ ಹೃದಯವು ಪರಿಶುದ್ಧವು. ತಮ್ಮ ಭಾವನೆಯನ್ನು ಬಿಚ್ಚಿಟ್ಟು ತಮ್ಮ ಭಾವನೆಯನ್ನು ಬಿಚ್ಚಿಟ್ಟು ತೋರಿಸುವ ಕಂದನ ಹೃದಯವು ಪರಿಶುದ್ಧವು. ಮುಂದೆ ಜ್ಞಾನವು ಬೆಳೆದು ಅನುಭವದ ಪಕ್ವತೆಯು, ಮುಂದೆ ಜ್ಞಾನವು ಬೆಳೆದು ಅನುಭವದ ಪಕ್ವತೆಯು ಸುಖವಾಗಿ ಬದುಕಲಿದು, ಸುಖವಾಗಿ ಬದುಕಲಿದು ಪಂಚಾಂಗವು. ಸುಖವಾಗಿ ಸುಖವಾಗಿ ಬದುಕಲಿದು ಪಂಚಾಂಗವು. ಕಂದನೊಂದಿಗೆ ಬೆರೆತು ಕಂದನೊಂದಿಗೆ ಬೆರೆತು ಆಡುವ ಮಾತುಗಳು, ಆಡುವ ಮಾತುಗಳು ಅರಳಿಸಲಿ ಮನದ ಸುಮಪಾರಿಜಾತ, ಅರಳಿಸಲಿ ಮನದ ಸುಮಪಾರಿಜಾತ. ಆತಂಕ ಅವಸರದಿ ನೋಯಿಸುವ ತಪ್ಪೇಕೆ, ಆತಂಕ ಅವಸರದಿ ನೋಯಿಸುವ ತಪ್ಪೇಕೆ, ಮುದುಡಿದರೆ ಮುದುಡಿದರೆ ಅರಳುವುದೇ ಹಿಂದಿನಂತೆ, ಮುದುಡಿದರೆ ಅರಳುವುದೇ ಹಿಂದಿನಂತೆ. ರಚನೆ ವಳಕ್ಕುಂಜ ಗಣಪತಿ ಸರ್. ಕವನದ ಶೀರ್ಷಿಕೆ ಕಂದನೊಂದಿಗೆ ಬೇಕು ಅನುಭೂತಿಯು. ಗಾಯನ ಜಯಲಕ್ಷ್ಮಿ ಜೋಶಿ, ಶಿವಮೊಗ್ಗ.